ಎಲ್ರಿಗೂ ನಮಸ್ತೆ, ನಾನು ಜಯಶ್ರೀ. ನಾವು ನಮ್ಮ ಹೊಲದಲ್ಲಿ ಈ ಸಾರಿ ಕಡಲೆಕಾಯಿ ಬೀಜನ ಹಾಕ್ಕೊಂಡಿದ್ದೀವಿ. ಈ ಕಡೆ ಸೈಡು ಹಸುಗಳಿಗೆ ಅಂತ ಅಂದ್ಬಿಟ್ಟು ಮೇವಿನ ಹುಲ್ಲನ್ನು ಹಾಕ್ಕೊಂಡಿದ್ದೀವಿ. ಅದ್ರ ಮಧ್ಯೆ ಒಂದು ಸ್ವಲ್ಪ ಜಾಗ ಇತ್ತು, ಅದರಲ್ಲಿ ನಾವು ಈ ಸರಿ ಒಂದು ಸ್ವಲ್ಪ ಸೊಪ್ಪು ತರಕಾರಿ ಏನಾದರೂ ಬೆಳ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಈಗ ಇಲ್ಲಿ ಶಿರಾದಲ್ಲಿರೋ ಅಂತಹ ನರ್ಸರಿ ಸೆಂಟ್ರಿಗೆ ಬಂದಿದ್ದೀವಿ ನಾವು. ಅವರು ಹಸಿಮೆಣಸಿನ್ಕಾಯಿ ಗಿಡ ಇಲ್ಲ ಅಂತ ಅಂದ್ಬಿಟ್ಟು ಬದನೆಕಾಯಿ ಮತ್ತು ಟೊಮೊಟೊ ಗಿಡಗಳನ್ನು ಕೊಟ್ಟಿದ್ದಾರೆ ನೋಡಿ. ಈ ಥರ ಇಟ್ಕೊಂಡು ಹೋಗ್ಬೇಕು ಅಂತೇಳಿ ತೋರಿಸಿ ಕೊಟ್ಟರು ಅವರು.
ಅಣ್ಣ ನಮಸ್ತೆ.
ಹಾಂ ಹೇಳಿ.
ಹಾಂ ಅಣ್ಣ, ನೀವು ಇದು ನರ್ಸರಿ ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ?
ಅಲ್ಲಿ ಐದು ವರ್ಷದಿಂದ ಮಾಡ್ತಾಯಿದ್ದೀವಿ ಮೇಡಮ್.
ಐದು ವರ್ಷದಿಂದ. ಏನೇನು ಬೆಳಿತೀರಾ ಇಲ್ಲಿ ನರ್ಸರಿ ಗಿಡ?
ಇಲ್ಲಿ ಟೊಮೊಟೊ, ಬದನೆ ಗಿಡ, ಮೆಣಸಿನ ಗಿಡ ಬೆಳಿತೀವಿ.
ಹಾಂ ಹಾಂ ಅಲ್ಲಿ ದೊಡ್ಡ ದೊಡ್ಡ ಗಿಡ ಇದ್ದಾವೆ, ಅಡಿಕೆ ಗಿಡನಾ?
ಅಡಿಕೆ ಗಿಡ ಅದು.
ಅಡಿಕೆ ಗಿಡ. ಮತ್ತು ಇದು ತೆಂಗಿನಕಾಯಿ ಗಿಡ?
ಹಾಂ, ಅಡಿಕೆ ಗಿಡ. ತೆಂಗಿನಕಾಯಿ ಗಿಡ ಏನು ಬೆಳೆಯಲ್ಲ ಮೇಡಮ್, ಅಡಿಕೆ ಗಿಡ ಮಾತ್ರ ಬೆಳಿತೀವಿ, ಬೆಳ್ಕೊಡ್ತೀವಿ.
ಹಾಂ ಹಾಂ ಎಷ್ಟು ದಿವಸ ಬೇಕಾಗುತ್ತೆ ಇದು ನರ್ಸರಿ ನೀವು?
ಇದು ಒಂದು ಇಪ್ಪತ್ತು ಇಪ್ಪತ್ತೈದು ದಿವ್ಸಕ್ಕೆ ಬಂದ್ಬಿಡ್ತದೆ ಟೊಮೊಟೊ.
ಟೊಮೊಟೊ.
ಹಾಂ, ಟೊಮೊಟೊ.
ಹಾಂ, ನೀವು ಅಂದರೆ ಬೀಜ ಹಾಕಿದ್ಮೇಲೆ ಇಪ್ಪತ್ತೈದು ದಿವಸಕ್ಕೆ?
ಹಾಂ, ಐದು ದಿವಸ ಮೊಳಕೆ ಜೋಡಿಸಿ ಒಳಗಡೆ ಇಕ್ತೀವಿ.
ಹಾಂ
ಇಕ್ಬಿಟ್ಟು ತಂದು ಹೊರಗಡೆ ಇಕ್ಕಿದಾಗ ಇಪ್ಪತ್ತೈದು ದಿವಸ ಬೇಕು.
ಹಾಂ ಹಾಂ ಫಸ್ಟು ಒಳಗೆ ಬೇರೆ ಮಾಡ್ಕೊಂಡು ಆಮೇಲೆ ಹೊರಗೆ ತಂದಿಕ್ಕಂತೀರಾ?
ಹಾಂ, ಒಳಗೆ ತಂದು ಇಕ್ಕಂತೀವಿ.
ಹಾಂ, ಇದೆಲ್ಲ ಇನ್ವೆಸ್ಟ್ಮೆಂಟು ಎಷ್ಟಾಗಿದೆ ಸರ್ ಇದು ನರ್ಸರಿ ಮಾಡೋಕ್ಕೆ?
ಆಗೈತೆ ಒಂದು ಹನ್ನೆರಡು ಹದಿಮೂರು ಆಗೈತೆ.
ಹನ್ನೆರಡು ಹದಿಮೂರು ಲಕ್ಷ. ಹಾಂ, ಅಂದರೆ ನಿಮಗೆ ಮೊದಲೇ ಈಗ ಈಗ ದೊಡ್ಡವಾಗ್ಬಿಡ್ತಾವೆ ಅಂದ್ಕೊಳ್ರಿ ಗಿಡಗಳು, ಅವಾಗ ಏನು ಮಾಡ್ತೀರಾ ನೀವು?
ಇಲ್ಲ, ಕೊಟ್ಬಿಡ್ತೀವಿ ಮೇಡಮ್, ಅವಾಗ ತೆಗೆದು ಬಿಸಾಕ್ಬಿಡ್ತೀವಿ.
ಅಂದರೆ ಡಿಮ್ಯಾಂಡ್ ಹಾಂ ಬಿಸಾಕ್ಬಿಡ್ತೀರಾ?
ಡಿಮ್ಯಾಂಡ್, ಹಾಂ, ಬಿಸಾಕ್ಬಿಡ್ತೀವಿ.
ಹಾಂ ಹಾಂ ಅಲ್ಲ, ಈಗ ಹಂಗಾರೆ ಬೆಳೆದು ಯಾರು ಇಸ್ಕೊಂಡಿಲ್ಲ ಅಂದರೆ ನಿಮಗೆ ವೇಸ್ಟು.
ಹಾಂ, ವೇಸ್ಟು.
ಓಹೋ, ಮತ್ತೆ ಹೊಸ್ದಾಗಿ ಬೆಳಿತಾನೆ ಇರ್ತೀರಾ, ಮತ್ತೆ ಹಾಕಂತಿರ್ತೀರಾ, ಬೆಳಿತಿರ್ತೀರಾ.
ಹಾಕ್ತೀವಿ, ಬೆಳೀತಾ ಇರ್ತೀವಿ.
ಅಂದರೆ ಈಗ ನಿಮಗೆ ಪ್ರಾಫಿಟಲ್ಲಿ ನಡೀತಾ ಇದೆಯಾ, ಇದು ಲಾಸಲ್ಲಿ ನಡೀತಾ ಇದೆಯಾ ಸರ್?
ಈ ನಾವು ಸ್ವಂತ ಮಾಡಿರೋ ಸ್ವಲ್ಪ ಪರವಾಗಿಲ್ಲ. ನಾವೆಲ್ಲಿ ಹೊರಗಡೆ ಹೋಗೋದು ಬದಲಿಗೆ ನಮ್ಮದು ಒಂದೊಂದು ನಸೆ ಇರ್ತದಲ್ಲ, ನಮ್ಮದೇ ಸ್ವಂತನೇ ಇದೆ.
ಹಾಂ ಹಾಂ ನಿಮ್ಮದು ಜಮೀನೆಲ್ಲ ಇದೆಯಾ? ಹಾಂ, ಅಲ್ಲಿ ತೊಗೊಂಡೋಗಿ ಹಾಕಂತೀರಾ?
ಇಲ್ಲ, ಜಮೀನಿಗೇನು ಹಾಕಲ್ಲ ನಾವು, ಬಂದವ್ರಿಗೆ ಯಾರಿಗಾನ ಕೊಟ್ಬಿಡ್ತೀವಿ.
ಹಾಂ, ಅಲ್ಲ ಕೊಡ್ತೀರಾ ಸರಿ, ಜಮೀನು ಇರೋದ್ರಿಂದ ನೀವು ಬೆಳಿತೀರಾ. ಈಗ ಇವೆಲ್ಲ ಮಾಡ್ತೀರಲ್ವಾ, ಮಾಡೋದ್ರಿಂದ ಈಗ ನೀವು ಈಗ ಬೆಳೆ ಇಟ್ಕೊಂಡಿರ್ತೀರಾ, ಒಂದೊಂದು ಎಕರೆಗೆ ಹಾಕೊಂಡು ಹೋದರೆ ಅರ್ಧ ಅರ್ಧ ಎಕರೆಗೆ ನಿಮ್ಗೇನು ಲಾಸ್ ಆಗಲ್ಲ ಎಸೆ ಬದಲು ಅಂತ ನಾನು ಹೇಳೋದು.
ಹಾಂ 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 ನಾವು ಮಾಡೋರಿಲ್ವಲ್ಲ ನಮ್ಮ ಹತ್ರ, ಮಾಡೋರಿಲ್ಲ, ಆಗಲ್ವಲ್ಲ, ಬರಲ್ವಲ್ಲ ಆಳುಗಳು, ಬರಲ್ಲ ಆಳುಗಳು.
ಮಾಡೋರಿಲ್ಲ, ಹಿಡ್ಕೊಂಡ್ರೆ ಆಯ್ತಪ್ಪ ಯಾರನ್ನ. ಹಾಂ ಹಾಂ ಈಗ ನೀರೆಲ್ಲ ಇದಕ್ಕೆ ಸ್ಪ್ರಿಂಕ್ಲರಲ್ಲಿ ಹಾಕ್ತೀರಾ ಕೈಯಲ್ಲಿ?
ಇಲ್ಲ, ಕೈಯಲ್ಲಿ ಬಿಡ್ತೀವಿ ಮೇಡಮ್. ಹಾಂ, ಕೈಯಲ್ಲಿ ಬಿಡ್ತೀವಿ.
ಅಂದರೆ ಅದೇ ಇದು ಕ್ಯಾನ್ ಇರುತ್ತಲ್ಲ, ಕ್ಯಾನಲ್ಲಿ ಬಿಟ್ಕೊಂಡು ಹಾಂ ಪೈಪಲ್ಲಿ.
ಅಲ್ಲ, ಇದ್ರಲ್ಲಿ ಪೈಪಲ್ಲಿ ಬಿಡ್ತೀವಿ. ಹಾಂ, ಪೈಪಲ್ಲಿ ಬಿಡ್ತೀವಿ.
ಹಾಂ ಹಾಂ ಪೈಪಲ್ಲೇ ಹಿಂಗೆ ಅದೇ ಸ್ಪ್ರಿಂಕ್ಲರ್ ಮಾಡ್ಕೊಂಡು ಹೋಗ್ತೀರಾ ಡೈಲಿ?
ಹಾಂ, ಹೋಗ್ತೀವಿ ಡೈಲಿ.
ಹ್ಞೂ ಈಗ ಈಗ ಮಾಡ್ತಿದ್ದೀರಲ್ಲ, ನಿಮಗೆ ಒಂದು ಮಂತ್ಲಿ ಎಷ್ಟು ನೀವು ದುಡ್ಕೊಂತೀರಾ ಅಣ್ಣ?
ಪರವಾಗಿಲ್ಲ, ಖರ್ಚು ಪರವಾಗಿಲ್ಲ, ಮೇಂಟೈನ್ ಆಕತ್ತೆ.
ಅಷ್ಟೇ ಅಂತ ಏನು ಪ್ರಾಫಿಟ್ ಏನಿಲ್ಲ ಅಂತೀರಾ?
ಹಾಂ, ಅಷ್ಟೇ. ಏನು ಅಂಥದ್ದೇನಿಲ್ಲ, ಜಾಸ್ತಿ ಇಲ್ಲ.
ಹ್ಞೂ
ಜಾಸ್ತಿ ಬೀಜದ ರೇಟ್ ಜಾಸ್ತಿ ಮೇಡಮ್ ಅವರೇ ಅದು.
ಬೀಜ ಜಾಸ್ತಿ, ಈಗ ನೀವು ತಂತೀರಾ ಹಾಕಂತೀರಾ, ತಗೊಂಡೋಗಿಲ್ಲ ಅಂದರೆ ವೇಸ್ಟು.
ಹಾಂ, ಗೊಬ್ಬರದ್ದು ವೇಸ್ಟ್, ತೆಗೆದು ಬಿಸಾಕ್ಬಿಡ್ತೀವಿ, ಅದು ಹೋತು.
ಹಾಂ, ನೀವು ಸ್ವಲ್ಪ ಅಡ್ವರ್ಟೈಸ್ ಮಾಡ್ಕೋಬೇಕು.
ಮಾಡ್ತೀವಿ, ಬರ್ತಾರೆ.
ಹಾಂ,
ಬಂದಾಗ ರೈತರು ಯಾವ ಥರ ಬರ್ತಾರೆ ಅಂತ ಹೇಳಕ್ ಬರಲ್ಲ.
ಅದೇ ಈಗ ಅವರೇ ಬೀಜ ಹಾಕೊಂಡು ನಾಡೋಕೋಬೋದು ಅಂತಾರೆ ಜನ.
ಹಾಂ, ಬರ ಹಾಂ ಇಲ್ಲ, ಬರಲ್ಲ ಬಿಡ್ರಿ, ಬೀಜ ಹಾಕಲ್ಲ, ಬೀಜ ಹಾಕಲ್ಲ, ಹಾಕಲ್ಲ ರೈತರು, ಹಾಕಲ್ಲ
ನಿಮ್ಮ ಹತ್ರ ಹಾಂ ಬೀಜ ರೈತರು ಬೀಜ ಹಾಕೊಡಲ್ವಾ? ನಿಮ್ಮ ಹತ್ರನೇ ತಗೊಂಡೋಗ್ಬೇಕಾ?
ಹಾಕಲ್ಲ ಹಾಕಲ್ಲ ನಮ್ಮ ಹತ್ರನೇ ತಗೊಂಡೋಗ್ತಾರೆ.
ಅಂದರೆ ನೀಟಾಗಿ ಈ ಥರ ಬೇಕು ಅಂದರೆ ನಿಮ್ಮ ಹತ್ರನೇ ತಗೋಬೇಕು.
ಈ ಬೇರೆ ಕಡೆ ಎಲ್ಲಿ ಬೆಳೀತಾರೆ ಮೇಡಮ್? ಈಗೆಲ್ಲ ಎಲ್ಲ ನರ್ಸರಿ ಬಂದ್ಮೇಲೆ ಯಾರು ಒಟ್ಟು ಬಿಟ್ಕೊಂಡು ಒಟ್ಲು ಬಿಟ್ಕೊಂಡು ಮಾಡೋರು ಯಾರು ಇಲ್ಲ, ಇಲ್ಲ ಯಾರು ಮಾಡಲ್ಲ.
ಒಟ್ಟು ಬಿಟ್ಕೊಂಡು ಮಾಡೋದಿಲ್ವರಾ? ಅಲ್ಲ, ಹಳ್ಳಿ ಕಡೆ ಎಲ್ಲ ಅದೇ ಒಟ್ಟಾಕಿದೀವಿ ಒಟ್ಟಾಕಿದೀವಿ ಅಂತ ಮಾಡ್ಕೊಂತಾರಲ್ವಾ, ಅದಕ್ಕೆ ಕೇಳಿದ್ದು.
ಇಲ್ಲ ಮೇಡಮ್, ಯಾರ ಒಬ್ರು ಮಾಡ್ತಾರೆ.
ಹಾಂ, ಈಗ ಒಂದೊಂದೇ ಗಿಡ ನಾವು ಅಚ್ಚುಕಟ್ಟಾಗಿ ನಾಟಿ ಮಾಡ್ಕೋಬೇಕು ತಗೊಂಡು.
ನಾಟಿ ಹೌದೌದು.
ಹಾಂ, ಅದು ಟ್ರೇಗೆ ಎಷ್ಟು ಬೀಳುತ್ತೆ ಸರ್? ಒಂದು ಒಂದು ಟ್ರೇ ಇದು ಮಾಡಿದ್ದೀರಲ್ಲ ನೀವು?
ಈಗ ಇದು ಒಂದು ಟ್ರೇಗೆ ಇದು ರೂಪಾಯಿ ಒಂದು ಪೈರು ಬೀಳ್ತೈತೆ, ಒಂದು ಒಂದು ನೂರು ರೂಪಾಯಿ ಬೀಳ್ತೈತೆ ಒಂದು ಟ್ರೇ.
ಹ್ಞೂ, ಒಂದು ಟ್ರೇ ನೂರು ರೂಪಾಯಿ.
ಹಾಂ, ಸಾವು ಅಂತ ಇದು ಒಳ್ಳೆ ತಳಿ, ಹದಿನೈದು ಸಿಕ್ಕರೆ ಏನೂ ಆಗಲ್ಲ.
ಹಾಂ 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 ಅಂದರೆ ಇನ್ನೂ ನೆಲಕ್ಕೆ ಹಾಕ್ತಲೇ ಹದಿನೈದು ದಿವಸ ಇಟ್ಕೋಬೋದು ನಾವು.
ಹಾಂ, ಹಣ್ಣು ಗಿಡ ಬೆಳಿತಿರಲ್ಲ, ಹಣ್ಣು ಬಂದಾಗ ಒಳ್ಳೆ ತಳಿ ಇದು.
ಹ್ಞೂ ಹಾಂ ಹ್ಞೂ ಹ್ಞೂ ಓ, ಹಣ್ಣು ಹಣ್ಣು ಹಾಂ ಹಾಂ ಹಣ್ಣನ್ನ ನಾವು ಹದಿನೈದು ದಿವಸ ಇಟ್ಕೋಬೋದು.
ಹಣ್ಣಿಗೆ ಇಕ್ತಾವ ಹಣ್ಣು ಗಟ್ಟಿ ಇರ್ತತೆ, ಇಟ್ಕೋಬೋದು.
ಹಾಂ, ಓಕೆ ಓಕೆ. ಹಾಂ, ಸರಿ ಅಣ್ಣ, ನಿಮ್ಮದು ಅಡ್ರೆಸ್ ಹೇಳ್ರಿ, ಎಲ್ಲಿ ಬರುತ್ತೆ?
ಇದು ಕಲ್ಕೋಟೆ,
ಹಾಂ, ಶಿರಾ.
ಶಿರಾ ಟೌನ್, ಒಂದನೇ ವಾರ್ಡ್.
ಹಾಂ, ಫಸ್ಟೇ ಸ್ಟಾರ್ಟಿಂಗಲ್ಲೇ ಬರುತ್ತೆ.
ಹಾಂ, ಫಸ್ಟ್ ಸ್ಟಾರ್ಟ್ ಆಗೋದು ಗಂಗೂಬಾಯಿ ಹೈಟೆಕ್ ನರ್ಸ್.
ಬರ್ಗೂರು ಕಡೆಯಿಂದ ಬರ್ತಾ ಸ್ಟಾರ್ಟಿಂಗಲ್ಲೇ ಸಿಗುತ್ತೆ.
ಬರ್ಗೂರ್ ಬರ್ಗೂರ್ ಕಡೆಯಿಂದ ಬರ್ತಾ ಎಡಗಡೆಗೆ, ಪ್ರೆಸಿಡೆನ್ಸಿ ಕಡೆಯಿಂದ ಬರ್ತಾನ ಬಲಗಡೆಗೆ.
ಹಾಂ, ಹ್ಞೂ ನಿಮ್ಮ ಹೆಸರು ಅಣ್ಣ?
ಗೋಪಾಲ್ ಕೃಷ್ಣ ಸಿಂಗ್ ಅಂತ.
ಹಾಂ, ಓಕೆ ಅಣ್ಣ.
ಇದು ನೋಡಿ ಪಟ್ನಾಯಕನಹಳ್ಳಿ ಗೇಟ್ ಇದು. ನಾವು ನಮ್ಮೂರಿಗೆ ಈಗ ಗಿಡಗಳನ್ನು ತಗೊಂಡು ಹೋಗ್ತಾ ಇದ್ದೀವಿ. ಈಗ ಇದನ್ನು ನಾವು ಇನ್ನೂ ಒಂದು ವಾರನಾದರೂ ಬೆಳೆಸ್ಬೇಕಿತ್ತು ಅಂತ ಅಂದರು ಅವರು. ಹಾಗಾಗಿ ನಾವು ಒಂದು ನಾಲ್ಕೈದು ದಿವಸ ಅದನ್ನು ನೆರಳಲ್ಲೇ ನೀರು ಹಾಕ್ಕೊಂಡು ಸ್ವಲ್ಪ ಬೆಳೆಸಿದ್ವಿ ನಾವು. ಈ ಥರ ನರ್ಸರಿ ಗಿಡ ಬೆಳೆಯೋದಕ್ಕೆ ಅಂತಲೇ ಅವರು ಮಣ್ಣು ಮತ್ತು ಗೊಬ್ಬರ ಹಾಕ್ಬಿಟ್ಟು ಅದರಲ್ಲಿ ಬೀಜ ನೆಟ್ಬಿಟ್ಟು ಗಿಡಗಳನ್ನು ಬೆಳೆಸಿರ್ತಾರೆ ಅವರು. ನೋಡಿ, ಈ ಕಡೆ ಕಡಲೆಕಾಯಿ ಗಿಡ ಹಾಕ್ಕೊಂಡಿದ್ದೀವಿ ನಾವು. ಅವು ಕಡಲೆ ಗಿಡನೂ ಈಗ ಹುಟ್ಟುತ್ತಾ ಇದ್ದಾವೆ. ನಾವು ಕಡಲೆಕಾಯಿ ಬೀಜನ ಎಪ್ಪತ್ತೈದು ಕೆ ಜಿ ತಂದಿದ್ವಿ ಧರ್ಮಪುರದಲ್ಲಿ, ಅದನ್ನೆಲ್ಲ ಹಾಕ್ಕೊಂಡಿದ್ದೀವಿ. ನೋಡಿ, ಇದು ಸೊಪ್ಪಿಂದು ಮಡಿನೆಲ್ಲ ಅವರು ಮಾಡ್ತಾ ಇದ್ದಾರೆ. ಅಂದರೆ ಮೇಲಿಂದ ನೀರು ಹಾಕಿದ್ರೆ ಅದು ಕೆಳಗಿನವರೆಗೂ ಎಲ್ಲ ಕಡೆಯೂ ನೀರು ಹೋಗಬೇಕು. ಆ ಥರ ಅವರು ಎಲ್ಲ ಗುದ್ಬಿಟ್ಟು ಅದು ಲೈನ್ ಮಾಡಿಬಿಟ್ಟು ಕೊಡ್ತಾ ಇದ್ದಾರೆ ನಮಗೆ. ಅವರು ಚೆನ್ನಾಗಿ ತರಕಾರಿ ಗಿಡಗಳನ್ನೆಲ್ಲ ಬೆಳೀತಾರೆ ಅವರು, ಸಿದ್ದಣ್ಣ ಅಂತ ಅಂದ್ಬಿಟ್ಟು. ಅವರು ನಮಗೆ ನೋಡಿ ಈ ಥರ ಈಗ ಬದನೆಕಾಯಿ ಗಿಡ ಎಲ್ಲ ಹಾಕ್ಕೊಟ್ಟಿದ್ದಾರೆ. ಈಗ ನೋಡಿ, ಒಂದು ಕಡೆ ಇಲ್ಲಿ ಮೇಲಿಂದ ನೀರು ಬಂದರೆ ಸಾಕು, ಎಲ್ಲ ಕಡೆಯೂ ಆಗುತ್ತೆ. ಅಂದರೆ ಸ್ಪ್ರಿಂಕ್ಲರ್ ಇರೋದ್ರಿಂದ ನಮಗೆ ಈ ಕಡೆ ಹುಲ್ಲಿಗಿಟ್ಟಾಗ ಮತ್ತು ಈ ಕಡೆ ಕಡಲೆಕಾಯಿ ಇಟ್ಟಾಗ ಯಾವಾಗ ಇಟ್ರೂ ಇದಕ್ಕೆ ನೀರು ಬೀಳುತ್ತೆ. ಇದು ಮಧ್ಯ ಸೆಂಟ್ರ್ನಲ್ಲಿದೆ, ನೀರು ಬೀಳುತ್ತೆ. ಹಾಗಾಗಿಬಿಟ್ಟು ಇದಕ್ಕೆ ನೀರಿಗೆಲ್ಲ ಏನು ನಾವು ಹಾಕೋ ಅಂಥದ್ದು ಏನೂ ಇರೋದಿಲ್ಲ.
ಈಗ ಮಡಿಗಳೆಲ್ಲ ಮಾಡಿಬಿಟ್ಟು ನಾವು ಟೊಮೊಟೊ ಗಿಡ ಮತ್ತು ಬದನೆ ಗಿಡ ಹಾಕಿದ್ದೀವಿ. ಮತ್ತು ಇಲ್ಲೇ ಬರ್ಗೂರಿನಲ್ಲಿ ನಾವು ಬೀಜಗಳು, ಮೂಲಂಗಿ ಬೀಜ ಮತ್ತು ಕೆಂಪರ್ವೆ ದಂಟಿನ ಸೊಪ್ಪು ಮತ್ತು ಪಾಲಕ್ ಸೊಪ್ಪು, ಚಕ್ಕೋತ ಸೊಪ್ಪು ಮತ್ತು ತಿಂಗ್ಳುರುಳಿ, ಮೂಲಂಗಿ ಸೊಪ್ಪಿನ ಬೀಜ ಎಲ್ಲ ತೊಗೊಂಬಂದಿದ್ವಿ. ತೊಗೊಂಬಂದ್ಬಿಟ್ಟು ಈಗ ಹಾಕ್ಕೊಂಡಿದ್ದೀವಿ ನಾವು. ನೋಡಿ, ಬದನೆಕಾಯಿ ಗಿಡ ಒಂದು ಇಲ್ಲವೇ ಇಲ್ಲ, ಎಲ್ಲೋ ಅಲ್ಲೊಂದು ಇಲ್ಲೊಂದು ಬದನೆಕಾಯಿ ಗಿಡ ಬಿಟ್ಟಿದ್ದಾವೆ ಅಷ್ಟೇನೆ. ಟೊಮೆಟೊ ಗಿಡ ಮಾತ್ರ ಉಟ್ಕೊಂಡಿದ್ದಾವೆ, ಅವನ್ನೇನು ಮಾಡಿಲ್ಲ. ನೋಡಿ, ಟೊಮೆಟೊ ಗಿಡ ಎಲ್ಲ ಇದ್ದಾವೆ, ಬದನೆಕಾಯಿ ಗಿಡ ಮಾತ್ರ ಬಿಟ್ಟಿಲ್ಲ, ನವಿಲುಗಳು ಎಲ್ಲ ತಿಂದ್ಬಿಟ್ಟಿದ್ದಾವೆ. ನಾವು ಶಿರಾದಿಂದ ನರ್ಸರಿ ಗಿಡ ತಗೊಂಬಂದ್ಬಿಟ್ಟು ಇಲ್ಲಿ ಹಾಕ್ಕೊಂಡ್ರೆ ನೋಡಿರಿ, ಈ ಥರ ರೈತರಿಗೆ ಎಷ್ಟು ತೊಂದರೆ ಇರುತ್ತೆ ಅಂತ ನಾನು ನಿಮಗೆ ಹೇಳ್ತಾ ಇರೋದು. ಅಲ್ಲಿಂದ ನಾವು ತೊಗೊಂಬಂದು ಹಾಕೊಂಡ್ರು ಇಲ್ಲಿ ಅದೇ ಈ ಥರ ಪ್ರಾಣಿ ಪಕ್ಷಿಗಳು ಬಿಡೋದಿಲ್ಲ, ಅವು ಮೊಳಕೆನಲ್ಲೇ ಎಲ್ಲ ತಿಂದಾಕ್ಬಿಟ್ಟಿದ್ದಾವೆ. ಇದು ಪಾಲಕ್ ಸೊಪ್ಪು, ದಂಟಿನ ಸೊಪ್ಪು, ಚಕ್ಕೋತ ಸೊಪ್ಪಿನ ಬೀಜ ಎಲ್ಲ ಹಾಕಿದ್ವಲ್ಲ ನೋಡಿರಿ, ಅವು ಸಣ್ಣ ಸಣ್ಣ ಮೊಳಕೆಗಳು ಒಡ್ಕೊಂಡಿದ್ದಾವೆ. ಈ ಅಕ್ಕೋರು ನಮಗೆ ಎಲ್ಲ ಸ್ವಲ್ಪ ಕಳೆಗಳು ಬಂದಿದ್ದಾವೆ ಅಂತ ಅಂದ್ಬಿಟ್ಟು ಕಡಲೆಕಾಯ್ದು ಕಳೆ ಕೀಳಕ್ಕೆ ಬಂದಿದ್ದರು. ಇದರಲ್ಲೂ ಒಂದೆರಡು ಕೀಳ್ತಿದ್ದಾರೆ. ಎಲ್ಲವನ್ನೂ ನಾವು ಈಗಲೇ ಕೀಳಿಸ್ಬೇಕಿತ್ತು, ಕೀಳ್ತಿಲ್ಲ ಅಂದರೆ ಈಗ ಇನ್ನೊಂದು ವಾರಕ್ಕೆ ನೋಡೋರಂತೆ ತಡೀರಿ, ಎಷ್ಟು ಅದ್ರ ತುಂಬ ಕಳೆಗಳು ಬೆಳ್ಕೊಂಡು ಕುತ್ಕೊಂಡ್ಬಿಡ್ತವೆ. ಅವರು ಈಗ ಲೇಟಾಗಿದೆ, ಇನ್ನೊಂದು ದಿವಸ ಬಂದು ಕೀಳ್ತೀವಿ ಅಂತ ಅಂದ್ಬಿಟ್ಟು ಹೊರಟೋದ್ರು. ಈಗ ನೋಡಿ ನಮ್ಮದು ಪಾಲಕ್ ಸೊಪ್ಪು, ಚಕ್ಕೋತ ಸೊಪ್ಪು ಮತ್ತು ಕೆಂಪರ್ವೆ ದಂಟಿನ ಸೊಪ್ಪು ಎಲ್ಲ ಎಷ್ಟು ಚೆನ್ನಾಗಿ ಹುಟ್ಟಿದೆ. ಸೊಪ್ಪೇನೋ ಚೆನ್ನಾಗಿ ಉಟ್ಕೊಂಡಿದೆ. ನೋಡೋದಕ್ಕೆ ಸೊಪ್ಪಿಂದು ತೋಟ ಎಷ್ಟು ಚೆನ್ನಾಗಿರುತ್ತೆ ನೋಡಿ. ಇದು ಎಲ್ಲ ಟೊಮೊಟೊ ಗಿಡಗಳು. ಟೊಮೆಟೊ ಗಿಡಗಳು ಗಿಡಗಳು ಇನ್ನೂ ಈಗ ಸಣ್ಣವಿದ್ದಾವೆ. ಕಳೆ ನೋಡ್ರಿ ಹೆಂಗೆ ಅದ್ರ ತುಂಬ ತುಂಬ್ಕೊಂಬಿಟ್ಟಿದೆ. ಇದು ತಿಂಗಳ ಹುರುಳಿ ಗಿಡ ಮತ್ತು ಮೂಲಂಗಿ ಗಿಡನೂ ಆವಾಗಲೇ ತೋರಿಸ್ದೆ ನಿಮಗೆ. ನೋಡಿರಿ ಎಷ್ಟು ಸಖತ್ತು ಕಳೆಗಳು ಉಟ್ಕೊಂಬಿಟ್ಟಿದೆ. ಇದು ಬದನೆಕಾಯಿ ಗಿಡ ಈಗ ದೊಡ್ಡದಾಗ್ತಾ ಇದೆ. ನನ್ನ ಈ ವಿಡಿಯೋ ನೋಡ್ತಾ ಇರೋಂಥ ನಿಮ್ಮೆಲ್ರಿಗೂ ಕೂಡ ಧನ್ಯವಾದಗಳು. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವಿಡಿಯೋಗಳನ್ನು ನೋಡಿ. ಮತ್ತು ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಕೊಡೋದನ್ನು ಮರಿಬೇಡ್ರಿ. ನಿಮ್ಮೆಲ್ರಿಗೂ thank you.